ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇಲ್ಲಿ 3 ತಿಂಗಳಾಯ್ತು. ಅದು ಹೊಸ ಹಾಸ್ಟೆಲ್ ಅಂದ್ರೆ ಸಿದ್ಧಾರ್ಥ ಕಾಲೋನಿ ಹತ್ರ ಶಿಫ್ಟ್ ಮಾಡಿದ್ದಾರೆ. ಅದಕ್ಕೆ ನಿಯಮ ಬರ್ತಾ ಇರ್ತಕ್ಕಂಥ ಶಿವಪ್ಪ ಸರ್ ಅವರು ನಮಗೆ ಏನೇ ಸಮಸ್ಯೆಗಳಿದ್ರು ಅದಕ್ಕೆ ಏನು ಪರಿಹಾರ ನೀಡಿಲ್ಲ. ಇದರಲ್ಲಿ ಮೇನ್ ಆಗಿ ಬಂದ್ಬಿಟ್ಟು ಊಟದ ವಿಚಾರದ ಬಂದಾಗ ಅಡಿಗೆ ಸಿಬ್ಬಂದಿಗಳಲ್ಲಿ ಶಿಸ್ತಿಲ್ಲ, ಅಶಿಸ್ತಿನಿಂದ ವರ್ತನೆ, ಅದರ ಜೊತೆಗೆ ಊಟ ಚೆನ್ನಾಗಿ ಮಾಡ್ತಿಲ್ಲ. ಅದೇ ರೀತಿಯಾಗಿ ಸ್ಪೋರ್ಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಣ್ಣ ಪುಟ್ಟ ಕೆಲಸಗಳು ಯಾವುದು ಸರ್ ಕೊಡ್ತಾ ಇಲ್ಲ. ಇನ್ನು ಹೇಳೋದಾದ್ರೆ ಅಲ್ಲಿ ಹಾಸ್ಟೆಲ್ ಬಗಲಿಗೆ ಚರಂಡಿ ವ್ಯವಸ್ಥೆ ಐತೆ, ಅದರಿಂದ ನಮಗೆ ಸೊಳ್ಳೆಗಳು ಕಾಟ ಜಾಸ್ತಿ ಆಗಿದೆ. ಇಷ್ಟೆಲ್ಲ ಹೇಳಿದ್ವಿ. ಮತ್ತು ಆ ಹೊಸ ಹಾಸ್ಟೆಲ್ಗೆ ಹೋದ್ಮೇಲೆ CC camera ಅಳವಡಿಸಿಲ್ಲ. ಆ ದೃಷ್ಟಿಯಿಂದ ನಮ್ಮ ವಸ್ತುಗಳೆಲ್ಲ ಅದು ಯಾರ ಜವಾಬ್ದಾರಿ? ಎಲ್ಲ ಊಟದ ವಿಚಾರ ಬಂದಾಗ ಹುಳ ಬೀಳ್ತಿದೆ, ಒಂದು ಚಪಾತಿ ಸರಿಯಾಗಿ ಮಾಡ್ತಿಲ್ಲ, ಅದೊಂದು CC ಕ್ಯಾಮ್ರಾದಿಂದ ಅದು ಹಾಕಿಲ್ಲ ಅನ್ನೋದ್ರಿಂದ ಅದು ನಮ್ಮ ವಸ್ತುಗಳೆಲ್ಲ ಕಳೆದೋಗಿದೆ.
ಊಟ ಏನು ಪ್ರಾಬ್ಲಮ್ ಆಗ್ತಿದೆ?
ಅದು ಯಾರು ಜವಾಬ್ದಾರಿ ತಾಂದಿಲ್ಲ. ಈ ಎಲ್ಲ ವಿಚಾರಗಳು ಅವಾಗ ಇಂಪ್ರೂವ್ ಮಾಡಿದ್ವಿ ವಾರ್ಡನ್ ಸರ್ ಅವರಿಗೆ. ಇದಕ್ಕೆ ಯಾವ್ದು ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್. ಅದು ಸಾಕ್ಷಿ ಸಮೇತ ಬಂದಿದ್ವಿ, ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಬರೆದಿದ್ವಿ. ಅವ್ರು ಬಂದ್ರೆ ನಾವು ಇದರಿಂದ ಮೆನು ಪ್ರಕಾರ ಕೊಟ್ಟರು ಚೆನ್ನಾಗಿ ಮಾಡೋದಿಲ್ಲ.
ಸರ್, ಒಂದೊಂದ್ ದಿನ ಚೇಂಜ್ ಇದೆ ಸರ್ ಊಟ. ಚಟ್ನಿ ಮಾಡಿದ್ರೆ ಸರಿ ಇರಲ್ಲ ಸರ್. ಅದು ಹೆಂಗ್ ಮಾಡ್ತಾರೆ ನಮ್ಮಂತೂ ಗೊತ್ತಿಲ್ಲ ಸರ್, ಯಾವತ್ತೂ ತಿಂದಿಲ್ಲ. ಚಿತ್ರಾನ್ನ ಇದ್ದಾಗ ಅವಲಕ್ಕಿ ಪಲಾವ್ ಕೊಡ್ತಾರೆ ಸರ್. ಪಲಾವ್ ಇದ್ದಾಗ ಒಗ್ಗರಣೆ ಕೊಡಲ್ಲ ಸರ್. ಆ ಥರ ವೆರೈಟಿ ಒಂದು ಚೇಂಜ್ ಮಾಡ್ತಾರೆ. ವಾರದಲ್ಲಿ 3 ದಿನ ಚಪಾತಿ ತಿಂತಾ ಇದೀವಿ ನಾವು, ಚಿತ್ರಾನ್ನ ತಿಂತಾ ಇದೀವಿ ನಾವೆಲ್ಲರೂ. ವಾರದಲ್ಲಿ 3 ದಿನ ಚಿತ್ರಾನ್ನ ತಿಂತಾ ಇದೀವಿ ಸರ್. ಈ ತರ ಊಟದಲ್ಲಿ ಬಹಳ ಬಹಳ ಸಲ ತೋರಿಸಿದ್ವಿ ಸರ್ ನಾವು, ಈ ತರ ಊಟದಲ್ಲಿ ಹುಳ ಬರ್ತಿದೆ ಸರ್, ಏನಾಗಲ್ಲ ಕಾಮನ್ ಅಂತ ಹೇಳ್ತಾರೆ ಸರ್ ನಮ್ಮನ್ನೇ.
ಊಟದ ಹುಳ ಯಾವ ಬರ್ತದೆ?
ಮತ್ತೆ ಅನ್ನ ಕೂಡ ಸರಿಯಾಗಿ ಅನ್ನ ಬೆಂದಿರಲ್ಲ ಸರ್ ಅಲ್ಲಿ ಅಂತ ಊಟ ಮಾತು ತಿಂತಾ ಇದ್ವಿ ಸರ್ ನಾವು. ಅಷ್ಟ್ರಲ್ಲಿ ಹೇಳಿದ್ರೆ ಒಂದಿನ ಮೊಟ್ಟೆ ಖಾಲಿ ಆಗಿದ್ರೆ ಮೊಟ್ಟೆ ಹೋಗ್ತಿಲ್ಲ, ನೀವು ಊಟ ಸರ್.
ಮೊಟ್ಟೆ ಖಾಲಿ ಆದ್ರೆ ಮೊಟ್ಟೆ ಕೊಡಲ್ಲ ಸರ್.
ಊಟದ ವಿಚಾರ ಬಂದಾಗ ಸರ್ ಅವರು ಏನನ್ನ ಇವತ್ತು
ಒಬ್ರು ಮಾತಾಡಿ, ಹೇಳಿ.
ನೀನ್ ಮಾತಾಡ, ನೀನ್ ಕ್ಲಿಯರ್ ಮಾಡು.
ಸರ್ ಸರ್ ಈಗ ಊಟ ಖಾಲಿ ಆಗಿದೆ, ನಾವೇನ್ ಮಾಡ್ಬೇಕು ಸರ್ ಅಂದಾಗ, ನಾನೇನ್ ಮಾಡ್ಲಪ್ಪ, ನೀನು ಹೊರಗೆ ತಿನ್ನು, ಹೋಗಿ ತಿನ್ನು ಅಂತಾರೆ ಸರ್. ಊಟ ಖಾಲಿ ಆಗಿದೆ ಅಂದಾಗ ಹೊರಗೆ ಹೋಗಿ ತಿನ್ನು ಅಂತಾರೆ ಸರ್.
PUC ಅಷ್ಟಾ ಇದು?
ಇಲ್ಲ sir, degree hostel.
ನಿಮ್ಮ ಹೆಸರು?
Jayadev Naik sir.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.